ನಿಮಗೆ ಮತ ಹಾಕಿದವರಿಗೆ ಮಾತ್ರ ನೀವು ಶಾಸಕರ ಎಂದು ಎಸ್ ಟಿ ಸೋಮಶೇಖರ್ಗೆ ಪ್ರಶ್ನಿಸಿದ್ದಾರೆ ಜವರಾಯಿಗೌಡರು. ನೀರು ಸರಾಗವಾಗಿ ಮುಂದೆ ಹರಿದು ಹೋಗಲು ಡ್ರೈನೇಜ್ ವ್ಯವಸ್ಥೆ ಮಾಡದೆ ಏಕಾಏಕಿ ರೋಡ್ ಕಟ್ ಮಾಡಿ ಬಿಟ್ರೆ, ಮಳೆ ಬಂದು ಮನೆಗಳಿಗೆ ನೀರು ನುಗ್ಗಿದ್ರೆ ಯಾರು ಹೊಣೆ ಎಂಬ ಸಾಮಾನ್ಯ ಪ್ರಜ್ಞೆಯೂ ಕೂಡ ಶಾಸಕರಿಗೆ ಹಾಗೂ ಅಧಿಕಾರಿಗಳಿಗೆ ಇಲ್ವಾ ಎಂದು ಯಶವಂತಪುರ ಶಾಸಕ ಎಸ್ ಟಿ ಸೋಮಶೇಖರ್ ಹಾಗೂ ಅಧಿಕಾರಿಗಳ ವಿರುದ್ಧ ವಿಧಾನ ಪರಿಷತ್ ಸದಸ್ಯ ಜವರಾಯಿಗೌಡ ವಾಗ್ದಾಳಿ ಮಾಡಿದ್ದಾರೆ. ದೊಡ್ಡ ಬಿದರಗಲ್ಲು ವಾರ್ಡಿನ ಗೋಪಾಲಪ್ಪ ಬಡಾವಣೆ ಹಾಗೂ ಮಾರಣ್ಣ ಬಡಾವಣೆಯಲ್ಲಿ ಕಾಮಗಾರಿಯ ನೆಪದಲ್ಲಿ ಚರಂಡಿ ಕಾಮಗಾರಿ ಮಾಡದೆ ಏಕಾಏಕಿ ರಸ್ತೆಯನ್ನ ಅಗೆದು ಮಳೆ ಬಂದ್ರೆ ಮನೆಗೆ ನೀರು ನುಗ್ಗಿ ಅನಾಹುತ ಸಂಭವಿಸುವ ವಾತಾವರಣ ಸೃಷ್ಟಿಯಾಗಿ ಸಾರ್ವಜನಿಕರಿಂದ ದೂರುಗಳು ಬಂದ ಹಿನ್ನೆಲೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾತನಾಡಿದರು. ಇಲ್ಲಿನ ಶಾಸಕರು ಯಾವುದೇ ಟೆಂಡರ್ ಕರೆಯದೆ, ಸರ್ಕಾರಿ ನಿಯಮಗಳನ್ನ ಪಾಲಿಸದೆ ತಮ್ಮ ಸಂಬಂಧಿಕರಿಗೆ ಹಾಗೂ ತಮ್ಮ ಹಿಂಬಾಲಕರಿಗೆ ಗುತ್ತಿಗೆಯನ್ನ ಕೊಟ್ಟು ಹಣ ಮಾಡುವುದನ್ನೇ ವೃತ್ತಿ ಮಾಡಿಕೊಂಡು ಸ್ಥಳೀಯ ನಿವಾಸಿಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಅತಿ ಕಳಪೆ ಕಾಮಗಾರಿ ಮಾಡಿ ಸಾರ್ವಜನಿಕರ ದುಡ್ಡನ್ನ ಪೋಲು ಮಾಡಿ ಯಶವಂತಪುರ ಜನರ ಪಾಲಿಗೆ ಕಂಟಕವಾಗಿದ್ದಾರೆ. ಹಾಗೆ ಸಡನ್ ಆಗಿ ಮಳೆ ಬಂದ್ರೆ ಕೊಳಚೆ ನೀರು ಮನೆಗೆ ನುಗ್ಗಿದ್ರೆ ಯಾರು ಹೊಣೆ? ಗುತ್ತಿಗೆದಾರನಿಗೆ ಅಷ್ಟು ಜ್ಞಾನ ಇಲ್ವಾ? ಬಿಬಿಎಂಪಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಎಂದು ಪ್ರಶ್ನೆ ಮಾಡಿದ್ರು.
ಕಡೆ ಯಾವ ಕೆಲಸನೂ ಮಾಡಲ್ಲ. ಆಮೇಲೆ ಇವ್ರು ಮಾಡ್ತಾ ಇರೋ ಕೆಲಸ ಯಾವುದು ಅಂದರೆ ಮೇಯ್ನ್ ರೋಡು ಏನು ಕಾಂಕ್ರೀಟ್ ವರ್ಕು, ಎಲ್ಲೆಲ್ಲಿ ವರ್ಕೌಟ್ ಆಯ್ತದೆ ಕಾಂಟ್ರಾಕ್ಟರ್ಗಳಿಗೆ ಅದಕ್ಕೆ ಕಾಮಗಾರಿಗಳನ್ನ ಅಂಥವ್ರಿಗೆ ವಹಿಸಿ ಅವ್ರ ಸಂಬಂಧಿಕರುಗಳು ಕೊಟ್ಟು ಏನು ಅನುಕೂಲ ಆಗ್ತದೆ, ಲಾಭ ಆಗ್ತದೆ ಅಂಥ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ನಿಜವಾಗೂ ಜನಗಳಿಗೆ ಬೇಕಾದಂಥ ಕೆಲಸ ಒಂದೂ ಮಾಡ್ತಾಯಿಲ್ಲ, ಬಡವ್ರಿಗೆ ಒಳ್ಳೆಯದಾಗೋ ಕೆಲಸ ಒಂದೂ ಮಾಡ್ತಾಯಿಲ್ಲ. ಬಡವ್ರು ವಾಸ ಮಾಡೋ ಪ್ರದೇಶದಲ್ಲಿ ಯಾವುದೇ ಕಾಮಗಾರಿಯನ್ನು ನಿರ್ವಹಿಸ್ತಾ ಇಲ್ಲ. ಅವ್ರಿಗೆ ಬೇಕಾಗಿರ್ತಕ್ಕಂಥೇನು ದುಡ್ಡು ಹೊಡಿಬೇಕು, ಅವ್ರ ಸಂಬಂಧಿಗಳು ಗುತ್ತಿಗೆದಾರರಾಗಿ ಕೆಲಸ ಮಾಡಬೇಕು. ಇಲ್ಲಿ ಯಾವುದೋ ಪ್ರೈವೇಟ್ ಲೇಔಟಿಗೆ ಟಾರ್ ಹಾಕ್ತಾರೆ, ಇಲ್ಲಿ ಜನ ವಾಸ ಮಾಡೋ ಜಾಗಕ್ಕೆ ಡ್ರೈನು ಇಲ್ಲ, ಟಾರು ಇಲ್ಲ. ಅಟ್ಲೀಸ್ಟು ಜನ ಓಡಾಡೋಕ್ಕಾದ್ರು ಒಂದು ಜಲ್ಲಿ ಹಾಕಿ ಜಲ್ಲಿ ಎರಡು ಬದಿನ ಡ್ರೈನ್ ಮಾಡಿ ನೀರು ಸರಾಗವಾಗಿ ಏನು ಹಳ್ಳದ ಕಡೆ ಹರಿದು ಹೋಗಂಗೆ ಮಾಡಿದ್ರೆ ಏನು ವಾಟ ಇರೋ ಕಡೆಗೆ ಆಧಾರ ಅಂತ ನಾವು ಸಮಾಧಾನ ಪಟ್ಕೋಬೋದು. ಇಂಥ ಒಂದು ದುರಾಡಳಿತ ಅಂತ ನಡೆಸ್ತಕ್ಕಂಥ ಈ ಬಿ ಬಿ ಎಂ ಪಿಯ ಏನು ಕಾರ್ಯಪಾಲಕ ಅಭಿಯಂತರರಿರ್ಬೋದು, ಸಹಾಯಕ ಅಭಿಯಂತರರಿರ್ಬೋದು, ಮತ್ತು ಕಾರ್ಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರಿರ್ಬೋದು, ಕೂಡಲೇ ಬಂದು ಇದು ಸರಿಪಡಿಸಿಲ್ಲ ಅಂದರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ. ಇದು ಲೋಕಾಯುಕ್ತಕ್ಕೂ ಸಹ ನಾನು ಕಂಪ್ಲೇಂಟ್ ಕೊಡ್ತೀನಿ.
ಖಾಸಗಿ ಲೇಔಟ್ಗೆ ಡಾಂಬರೀಕರಣ ಮಾಡುವ ಇವರು ಸಾಮಾನ್ಯ ಜನರು ಇರುವ ಪ್ರದೇಶಕ್ಕೆ ಡಾಂಬರೀಕರಣ ಮಾಡ್ತಾ ಇಲ್ಲ. ದ್ವೇಷ ರಾಜಕಾರಣ ಮಾಡುವುದನ್ನೇ ಕರಗತ ಮಾಡಿಕೊಂಡಿರುವ ಶಾಸಕರು ಅವರಿಗೆ ಯಾರು ಬೇಕೋ ಅವರಿಗೆ ಗುತ್ತಿಗೆ ಕೊಟ್ಟು ಜನರಿಗೆ ತೊಂದರೆ ಕೊಡುವ ಕೆಲಸ ಮಾಡ್ತಾ ಇದ್ದಾರೆ. ಚರಂಡಿ ಕೆಲಸವನ್ನ ಸರಿಯಾದ ಗುಣಮಟ್ಟದಲ್ಲಿ ಮಾಡದೆ ಕಾಟಾಚಾರಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಜನರಿಗೆ ಉಪಯೋಗ ಆಗುವುದಕ್ಕಿಂತಲೂ ಬಿಲ್ ಮಾಡಿಸಿಕೊಂಡು ದುಡ್ಡು ಮಾಡಬೇಕು ಅನ್ನುವುದಷ್ಟೇ ಅವರ ಉದ್ದೇಶವಾಗಿದೆ. ಕೂಡಲೇ ಕಾಮಗಾರಿಯನ್ನ ಸರಿಯಾದ ರೀತಿಯಲ್ಲಿ ಮಾಡದೆ ನಮ್ಮ ಜನರಿಗೆ ತೊಂದರೆ ಕೊಡುವುದನ್ನೇ ಹೀಗೆ ಮುಂದುವರೆಸಿದ್ರೆ ಕ್ಷೇತ್ರದ ಜನರೊಂದಿಗೆ ತೆರಳಿ ಬಿಬಿಎಂಪಿ ಕೇಂದ್ರ ಕಚೇರಿಗೆ ಮುತ್ತಿಗೆ ಹಾಕಲಾಗುತ್ತೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ಏನು ಹೇಳಬೇಕು ಅಂತ ಇಷ್ಟಪಡ್ತಿದ್ದೀನಿ ಅಂತಂದರೆ, ಇಲ್ಲಿ ಎಲ್ಲ ರಾಜಕೀಯದವರು ಬರೇ ಭೇದ ಭಾವ ಮಾಡ್ತಾ ಇದ್ದಾರೆ. ಯಾಕೆ ಭೇದ ಭಾವ ಮಾಡ್ತಾ ಇದ್ದೀರಾ? ಊರಿಂದ ಊರಿಗೆ ಬಂದಿದ್ದೀವಿ ಅಂತ ಅಂದಮೇಲೆ, ನಾವು ಇಲ್ಲೂ ಟ್ಯಾಕ್ಸ್ ಕಟ್ತಿದ್ದೀವಿ, ಇಲ್ಲೂ ವಾಸವಾಗಿದ್ದೀವಿ ಅಂತ ಅಂದಮೇಲೆ, ಇಲ್ಲಿ ಇಲ್ಲಿ ಅನ್ನ ತಿಂತಾ ಇದ್ದೀವಿ ಅಂತಂದರೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನೋದು ಭಾವದ ಇರಬೇಕು. ಯಾಕಂತಂದರೆ ಇವ್ರು ರಾಜಕೀಯದಲ್ಲಿ ಗೆದ್ದಿದ್ದಾರೆ, ಆ ರಾಜಕೀಯದಲ್ಲಿ ಗೆದ್ದಿದ್ದಾರೆ ಅಂತ ಅಂದಮೇಲೆ ಯಾವುದೇ ರಾಜಕೀಯ ಗೆದ್ದಿರಲಿ ಅವರಿಗೆಲ್ಲ ನಮಗೆ ಒಳ್ಳೇದನ್ನ ಮಾಡಬೇಕು ಹೊರತಾಗಿ ಕೆಟ್ಟದನ್ನ ಬಯಸಬಾರ್ದು. ಏನಾದರೂ ಮಾ ಒಂದು ಟಾರಿನ ವಿಚಾರ ಆಗಲಿ, ಒಂದು ನೀರಿನ ವಿಚಾರಕ್ಕಾಗಲಿ ಹೋದ್ರೆ ನೀವು ನೀವು ಜೆ ಡಿ ಎಸ್ಗೆ ವೋಟ್ ಹಾಕಿದ್ದೀರಾ, ನಿಮ್ದೇನು ವೋಟ್ ಇದೆಯಾ ಇಲ್ಲಿ ಅಂತ ಕೇಳ್ತಾರೆ. ವೋಟ್ ಇದ್ರೆ ಬಿಡ್ಲಿ ಆಯ್ತಾ, ಒಂದು ಮಾನವೀಯತೆಯಿಂದ ಒಂದು ಒಂದು ಹೆಲ್ಪ್ ಮಾಡೋಕ್ಕಾಗಲ್ಲ ಅಂತ ಅಂದಮೇಲೆ ಇವ್ರೇನಕ್ಕೆ ರಾಜಕೀಯದಲ್ಲಿ ಇರ್ಬೇಕು ಇವರೆಲ್ಲ ಆಯ್ತಾ? ಒಂದು ಭೇದ ಭಾವ ಮಾಡ್ತಾರೆ. ನೀವು ಬೈರೇಗೌಡ್ರಿಗೆ ಜಯ ಜವರಾಯಗೌಡ್ರಿಗೆ ವೋಟ್ ಹಾಕಿದ್ದೀರಾ, ನೀವು ಅವ್ರ ಹತ್ರನೇ ಕೇಳ್ಕೊಳ್ಳಿ. ಏನ್ ಶಾಸಕರು ಅಂತ ಇದು ಇಲ್ಲಿ ಇದ್ದೀರಾ ಇಲ್ಲಿ ಆಯ್ತಾ? ಶಾಸಕರು ಅಂತ ಅಂದಮೇಲೆ ಪ್ರತಿಯೊಬ್ಬರಿಗೂ ಒಂದೇ ನೀತಿಯಿಂದ ಇರಬೇಕು. ಯಾವುದೇ ಕಾರಣಕ್ಕೂ ಆಗ್ಲಿ ಒಂದು ರೋಡ್ ಆಗಿಲ್ಲ, ಒಂದು ನೀರಿದಾಗಿಲ್ಲ, ನೀರಿಂದು ಬಿ ಬಿ ಎಂ ಪಿಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ರೆ ಕಳಿಸ್ತೀವಿ ಅಂತ ಅಂತಾರೆ. ಒಂದು ಲೈಟ್ಗಳು ಫೆಸಿಲಿಟಿ ಕರೆಕ್ಟಾಗಿ ಕೊಡ್ತಾ ಇಲ್ಲ ಆಯ್ತಾ? ಚಿಕ್ಕ ಮಕ್ಕಳಾಗ್ಲಿ ಯಾರೇ ಓಡಾಡೋಕ್ಕೆ ನಮಗೆ ಇಲ್ಲಿ ವ್ಯವಸ್ಥೆ ಆಗ್ತಾ ಇಲ್ಲ. ಡ್ರೈನೇಜು ಓಪನ್ ಮಾಡಿ ಬಿಡ್ತಾ ಇದ್ದಾರೆ, ಮೋರು ಮೋರಿ ಕ್ಲೀನ್ ಮಾಡ್ತಾ ಇಲ್ಲ. ಹದಿಮೂರು ವರ್ಷದಿಂದ ಟಾರ್ ಯಾವ ಥರ ಇದೆ ಅಂತಂದ್ರೆ ನಮಗೆ ಓಡಾಡೋಕ್ಕೆ ಕಷ್ಟ ಆಗ್ತಿದೆ, ಆ ಥರ ಎಲ್ಲ ಟಾರಿಂಗ್ ಇದೆ. ಏನಾದರೂ ಹೇಳಕ್ ಹೋದ್ರೆ ಬಿ ಬಿ ಎಂ ಪಿಗೆ ಫೋನ್ ಮಾಡ್ರಿ, ಡಬಲ್ ಇಗೆ ಫೋನ್ ಮಾಡ್ರಿ, ಅವ್ರಿಗೆ ಫೋನ್ ಮಾಡ್ರಿ, ಇವ್ರಿಗೆ ಫೋನ್ ಮಾಡ್ರಿ ಅಂತ ಹೇಳ್ತಿದ್ದಾರೆ. ಎಲ್ರಿಗೂ ಫೋನ್ ಮಾಡಿ ಎಲ್ರಿಗೂ ಕರ್ಕೊಂಡೋಗಿ ಬಿ ಬಿ ಎಂ ಪಿ ಹತ್ರ ನಿಂತ್ಕೊಂಡ್ರು ಯಾರು ಬಂದು ರೆಸ್ಪಾನ್ಸ್ ತಗೊಳ್ತಾ ಇಲ್ಲ ನಮಗೆ ಆಯ್ತಾ? ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರ್ಯಾರು ರಾಜಕೀಯದಲ್ಲಿದ್ದಾರೆ, ಯಾರ್ಯಾರು ಶಾಸಕರು ಇದ್ದಾರೆ, ದಯವಿಟ್ಟು ಅವ್ರ ಹತ್ರ ಒಂದು ವಿನಂತಿ ಮಾಡ್ಕೊಂತೀನಿ, ಯಾರಿಗೂ ಭೇದ ಭಾವ ಮಾತ್ರ ಮಾಡಕ್ ಹೋಗ್ಬೇಡಿ. ನೀವೆಲ್ಲ ಪ್ರತಿಯೊಬ್ಬರಿಗೂ ಒಂದೇ ಸಮಾನಾಗಿ ಇದ್ದು ಎಲ್ರಿಗೂ ಒಳ್ಳೇದನ್ನ ಮಾಡಕ್ ಹೋಗ್ರಿ ಅಂತ ಅಂತ ಹೇಳ್ತೀನಿ ಸರ್.
ಇನ್ನು ಸ್ಥಳದಿಂದಲೇ ಬಿಬಿಎಂಪಿ ಅಧಿಕಾರಿಗಳಿಗೆ ಕರೆ ಮಾಡಿ ತರಾಟೆಗೆ ತೆಗೆದುಕೊಂಡ ಅವರು ಕಾಮಗಾರಿ ಸ್ಥಳದಲ್ಲಿ ಗುತ್ತಿಗೆದಾರ ಹೆಸರು ಹಾಗೂ ಕಾಮಗಾರಿಯ ವಿವರಗಳ ಬೋರ್ಡ್ ಹಾಕುವಂತೆ ಸೂಚನೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರು ಆದ ಟ್ರಾವೆಲ್ಸ್ ಮಂಜು, ಬೈರೇಗೌಡರು, ವಿಜಯಕುಮಾರ್, ಪುನೀತ್, ಜಯಣ್ಣ, ಮಾರುತಿ, ಚಂದ್ರಣ್ಣ, ಶ್ರೀನಿವಾಸ್ ಸೇರಿ ಹಲವಾರು ಜೆಡಿಎಸ್ ಮುಖಂಡರು, ಸ್ಥಳೀಯ ನಿವಾಸಿಗಳು, ಸಾರ್ವಜನಿಕರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದು ವಿಧಾನ ಪರಿಷತ್ ಸದಸ್ಯರು ಆದ ಜವರಾಯಿಗೌಡರ ಬಳಿ ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ.
ಏನು ಹೊರಗಡೆ ಮೇಲ್ಗಡೆಯಿಂದ ಲೆವೆಲ್ ಸಿಗಲ್ಲ ಅಂತೇಳಿ ಅಲ್ಲಿ ರಿವರ್ಸ್ ಲೆವೆಲ್ ಅಂತೇಳಿ ರಿವರ್ಸ್ ತಗೊಂಡು ವಾಟರ್ನ ಈ ಕಡೆ ಎಲ್ಲಿ ಡೌನ್ ಇದೆ ಅಲ್ಲಿ ತಗೊಂಬಂದಿದ್ದಾರೆ. ಅದಕ್ಕೆ ನಾವು ಒಪ್ಕೋತೀವಿ, ಸ್ವಾಗತ ಮಾಡ್ತೀವಿ. ಈ ಡ್ರೈನ್ ಅಲ್ಲಿಗೆ ತಂದು ನಿಲ್ಲಿಸಿ ಈ ಕೆಳಗಡೆ ಮೋರಿಗಳನ್ನ ಮಳೆ ನೀರಿನ ಚರಂಡಿನ ನಿರ್ಮಾಣ ಮಾಡಿ ಅನಂತರ ರೋಡ್ ಕಟ್ ಮಾಡಬೇಕಾಗಿತ್ತು. ಅವರು ಆ ಕಟ್ ಮಾಡಿ ಆಮೇಲೆ ಇದನ್ನು ಈ ಡ್ರೈನ್ ಮುಗಿದ್ಮೇಲೆ ಆ ಡ್ರೈನ್ಗೆ ಇದು ಕನೆಕ್ಟ್ ಮಾಡಬೇಕಾಗಿತ್ತು. ಇವತ್ತು ಎಲ್ಲಿದ್ದಾವೆ ಇಲ್ಲಿ? ಅದನ್ನು ಸ್ವಲ್ಪ ಇದು ಮಾಡಿ, ಏನು ಫೋಟೋ ತಗೊಳ್ಳಿ ಅದನ್ನು. ಈ ರಸ್ತೆಗಳು, ಈ ರೋಡು ಡ್ರೈನ್ ಮಾಡಿದ್ರೆ ಈ ಡ್ರೈನ್ ಮುಗಿಸಿ ಮಳೆಗಾಲ ಸ್ಟಾರ್ಟ್ ಆಗ್ತಾ ಇದೆ. ಆ ನೀರೇನಾರ ಬಂದರೆ ಈ ಮನೆಗೊಳಗೆ ನುಗ್ತದೆ. ಈ ಜನ ಇಲ್ಲಿ ಹೆಂಗೆ ವಾಸ ಮಾಡಬೇಕು? ಅವ್ನಿಗೇನಾದ್ರೂ ಸ್ವಲ್ಪ ಮಾನವೀಯತೆ ಏನೋ ಇದೆಯಾ? ಎ ಈಗಾಗಲಿ ಅಥವಾ ಇದನ್ನು ಎಸ್ಟಿಮೇಟ್ ಮಾಡಿ ಕಾಮಗಾರಿನ ಟೆಂಡ್ರ್ ಕರೆದು ಕ್ರಮ ವಹಿಸಿದಂಥ ಎ ಡಬಲ್ಗಾಗಲಿ ಎ ಇಗಾಗಲಿ ಏನಾದ್ರು ಪರಿಜ್ಞಾನ ಇದೆಯಾ?
ಇದು ಕೂಡಲೇ ಸಂಬಂಧಪಟ್ಟ ಸಹಾಯಕ ಅಭಿಯಂತರರು, ಕಾರ್ಯ ಕಾರ್ಯ ಸಹಾಯಕ ಅಭಿಯಂತರರು, ಕಾರ್ಯನಿರ್ವಾಹಕ ಅಭಿಯಂತರರು ಮತ್ತು ಕಾರ್ಯಪಾಲಕ ಅಭಿಯಂತರರು ಇಲ್ಲಿ ಸ್ಥಳಕ್ಕೆ ಭೇಟಿ ಕೊಟ್ಟು ಫಸ್ಟು ರಸ್ತೆಗಳಿಗೆ ಸೈಡ ಬದಿ ರಸ್ತೆ ಬದಿಯಲ್ಲಿರ್ತಕ್ಕಂಥ ಎರಡು ಸೈಡು ಚರಂಡಿಗಳನ್ನ ನಿರ್ಮಾಣ ಮಾಡಿ ಅನಂತರ ಈ ಕಾಮಗಾರಿಯನ್ನು ಕೈಗೊಳ್ಳಬೇಕು. ಇದನ್ನು ತಂದು ಕೂಡಲೇ ಜೆ ಸಿ ಬಿನಲ್ಲಿ ಮುಚ್ಚಿಬಿಟ್ಟು ಜನ ಓಡಾಡೋಕ್ಕೆ ವ್ಯವಸ್ಥೆ ಮಾಡಬೇಕು. ಒಂದು ವೇಳೆ ಇವ್ರು ಕೆಲಸ ಮಾಡ್ಬೇಕು, ಎಲ್ಲಿದೆ ಇಲ್ಲಿ ಹೋಗೋದಕ್ಕೆ ಆಲ್ಟರ್ನೇಟ್ ರೋಡ್ ಎಲ್ಲಿದೆ ಡಿವಿಯೇಷನ್ಗೆ? ಏನೂ ಇಲ್ಲದೆ ಏಕಾಏಕಿ ಎರಡನ್ನೂ ಕಿತ್ತಾಕ್ಬಿಟ್ಟು ಕಲ್ವರ್ಟ್ಗೆ ಮಾಡ್ತೀವಿ ಅಂತೇಳಿ ಕಲ್ವರ್ಟ್ ಮಾಡಿಕೊಂಡು ಅಲ್ಲಿಂದ ಆಚೆಗೆ ಕಲ್ವರ್ಟು ಎಸ್ಟಿಮೇಟ್ ಒಂದು ಇರ್ಬೋದು. ಇದಕ್ಕೆ ಎಸ್ಟಿಮೇಟ್ ಇದೆಯಾ? ಇದಕ್ಕೆ ಅಂದಾಜು ಪಟ್ಟಿ ತಯಾರಾಗಿದೆಯಾ? ಇದಕ್ಕೂ ತಯಾರಾಗಿದ್ದರೆ ಫಸ್ಟು ಎರಡು ಬದಿನಲ್ಲಿ ಚರಂಡಿ ನಿರ್ಮಾಣ ಮಾಡಿ ಅನಂತರ ಈ ರೋಡ್ನ ಕಟಿಂಗ್ ಮಾಡಿ ಅರ್ಧ ಓಡಾಡೋಕ್ಕೆ ಜಾಗ ಬಿಟ್ಟು ಅರ್ಧ ಮಾಡಿ ಕಾರ್ಯನಿರ್ವಹಿಸಿ ಕಾಮಗಾರಿ ನಿರ್ವಹಿಸಿದರೆ ಇಲ್ಲಿ ಸಾರ್ವಜನಿಕರಿಗೂ ಅನುಕೂಲ ಆಗ್ತಾಯಿತ್ತು, ಎಲ್ಲರಿಗೂ ಅನುಕೂಲ ಆಗ್ತಾಯಿತ್ತು. ನೀವು ಮಾಡ್ತಾ ಇರೋ ಕೆಲಸ ಉದ್ದೇಶ ಒಳ್ಳೇದಿರ್ಬೋದು, ಆದರೆ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟು ಮಾಡ್ತಾ ಇರ್ತಕ್ಕಂಥ ಕಾಮಗಾರಿ ಯಾರಿಗೂ ಅದು ಉಪಯೋಗ ಆಗೋದಿಲ್ಲ. ಮತ್ತು ಈ ಮಳೆಗಾಲದಲ್ಲಿ ಏನು ಬರ್ತಕ್ಕಂಥ ನೀರು ಮನೆಗಳು ನುಗ್ಗೋ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಕೂಡಲೇ ಕಾರ್ಯಪಾಲಕ ಅಭಿಯಂತರರು, ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಮತ್ತು ಎ ಇ ಸಹಾಯಕ ಅಭಿಯಂತರರು ಇದನ್ನು ಕೂಡಲೇ ಗಮನ ಹರಿಸ್ಬೇಕು. ಇಲ್ಲ ಅಂದರೆ ಉಗ್ರ ಹೋರಾಟವನ್ನು ಮಾಡ್ತೀನಿ.
ಎಸ್ ಟಿ ಸೋಮಶೇಖರ್ ಅವರು ತಾವು ಕ್ಷೇತ್ರದ ಶಾಸಕರು ಎಂಬುದನ್ನ ಮರೆತು ಗೋಪಾಲಪ್ಪ ಬಡಾವಣೆ ಹಾಗೂ ಮಾರಣ್ಣ ಬಡಾವಣೆಯ ವಿಷಯದಲ್ಲಿ ತಮಗೆ ಆಪ್ತರಾಗಿರುವವರು ವಾಸವಾಗಿರುವ ಪ್ರದೇಶದಲ್ಲಿ ಮಾತ್ರ ಕೆಲಸ ಮಾಡಿ ನಾವು ವಾಸಿಸ್ತಾ ಇರುವ ಬಡಾವಣೆಯಲ್ಲಿ ಕೆಲಸ ಮಾಡದೆ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ. ನಾವು ಕೂಡ ತೆರಿಗೆ ಕಟ್ತೀವಿ. ಸಮಸ್ಯೆ ಬಗ್ಗೆ ಪ್ರಸ್ತಾಪಿಸಿದ್ರೆ ಗೂಳಿಗೌಡ ಅನ್ನುವ ಇಂಜಿನಿಯರ್ ಉಡಾಫೆಯಿಂದ ಮಾತನಾಡ್ತಾನೆ. ಅವನನ್ನ ಅಮಾನತು ಮಾಡಬೇಕು. ಜನರು ಇಲ್ಲದ ಜಾಗಕ್ಕೆ ಡಾಂಬರೀಕರಣ ಮಾಡಿದ್ದೀರಿ, ಜನರು ಇರುವ ಜಾಗಕ್ಕೆ ಕೆಲಸ ಮಾಡ್ತಾ ಇಲ್ಲ. ಶಾಸಕರೇ ಯಾಕೆ ತಾರತಮ್ಯ ಮಾಡ್ತಾ ಇದ್ದೀರಿ? ಬೇರೆ ಊರುಗಳಿಂದ ಬಂದವರು ಇಲ್ಲಿ ಜೀವನ ಕಟ್ಟಿಕೊಂಡಿದ್ದಾರೆ. ಆದ್ರೆ ಶಾಸಕರು ನಮ್ಮನ್ನ ನೀವು ಪರಕೀಯರಂತೆ ನೋಡ್ತಾ ಇದ್ದಾರೆ. ನಮ್ಮ ಏರಿಯಾದ ಕೆಲಸ ಮಾಡಿ ಕೊಡುವಂತ ಕೇಳಿದ್ರೆ ಜವರಾಯಿ ಗೌಡ್ರಿಗೆ ಓಟ್ ಹಾಕಿದ್ದೀರಿ, ಅವರನ್ನ ಕೇಳಿ ಅಂತಾರೆ. ಇವರು ಕ್ಷೇತ್ರದ ಶಾಸಕರು ಅಥವಾ ಒಂದು ಪಕ್ಷದವರಿಗೆ ಮಾತ್ರ ಶಾಸಕರ? ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಅವರ ಹಿಂದೆ ಓಡಾಡುವರು ಜಾಗಕ್ಕೆ ಮಾತ್ರ ಡಾಂಬರೀಕರಣ ಸೇರಿ ಅವರ ಕೆಲಸವನ್ನ ಮಾಡಿಕೊಡ್ತಾರೆ. ನಾವು ಸಮಸ್ಯೆಯನ್ನ ಹೇಳಿಕೊಂಡ್ರೆ ಮಲತಾಯಿ ಧೋರಣೆ ಅನುಸರಿಸ್ತಾರೆ. ಈ ಏರಿಯಾಕ್ಕೆ ನೀರು ಕೂಡ ಸರಿಯಾಗಿ ಬಿಡ್ತಾ ಇಲ್ಲ. ಅವರಿಗೆ ಯಾರು ದುಡ್ಡು ಕೊಡ್ತಾರೋ ಅವರಿಗೆ ನೀರು ಬಿಡ್ತಾರೆ. ಹೆಸರಿಗೆ ಮಾತ್ರ ಬಿಬಿಎಂಪಿ ಅನುದಾನ ಬಿಟ್ರೆ ನಮ್ಮ ಬಡಾವಣೆಗಳು ತುಂಬಾ ಹಿಂದುಳಿದಿವೆ ಎಂದಿದ್ದಾರೆ.
ದಯವಿಟ್ಟು ಆ- ಆ ಇಂಜಿನಿಯರ್ನ ದಯವಿಟ್ಟು ಸಸ್ಪೆಂಡ್ ಮಾಡಿ. ದಯವಿಟ್ಟು ನೀವು ಅವ್ನು ಸಸ್ಪೆಂಡ್ ಮಾಡ್ರೆ ಇಲ್ಲಿ ಎಲ್ಲರಿಗೂ ಆ ಪಬ್ಲಿಕ್ಕಿಗೆ ಅನುಕೂಲ ಆಗುತ್ತೆ. ಯಾರೋ ಒಬ್ರಿಗೋಸ್ಕರ ರಾಜಕೀಯ ರಾಜಕೀಯ ತಮ್ಮನ್ನು ಮಿಕ್ಸ್ ಮಾಡ್ತಾ ಇದ್ದಾನೆ ಆ ಗೂಳಿಗೌಡ ಅನ್ನೋ. ದಯವಿಟ್ಟು ಇಂಜಿನಿಯರ್ ಅವನಿಗೆ ಏಕವಚನದಲ್ಲೇ ಮಾತಾಡ್ತೀನಿ ನಾನು. ಅವ್ನಿಗೇನೋ ಮಾನ ಮರ್ಯಾದೆ ಇದ್ರೆ ದಯವಿಟ್ಟು ನ್ಯಾಯವಾಗಿ ಜನಗಳಿಗೆ ನ್ಯಾಯ ದೊರಕಿಸ್ಕೊಳ್ಳಿ. ಅದನ್ನು ಮಾಡ್ತಾ ಇಲ್ಲ. ಎಷ್ಟು ಅನಾನುಕೂಲತೆ ಬಂದು ನೋಡಿ, ಎಲ್ಲ ಕಳಪೆ ಕಾಮಗಾರಿ ಮಾಡಿ ಜನಗಳಿಗೆ ಅನಾನುಕೂಲತೆ ಮಾಡ್ತಾವನೆ ಹೊರತು ಒಬ್ಬ ಜನಗೂ ಜನ ಫೋನ್ ಮಾಡಿದ್ರು ರೆಸ್ಪಾನ್ಸಿಬಲ್ ಮಾಡಲ್ಲ. ಒಬ್ಬ ಯಾರೇ ಲೀಡ್ರು ನಿಮ್ಮ ಲೀಡ್ರು ಫೋನ್ ಮಾಡಿದ್ರು ರೆಸ್ಪಾನ್ಸಿಬಲ್ ಮಾಡಲ್ಲ. ಉಡಾಪೆ ಮಾತಾಡ್ತಾನೆ ಮನುಷ್ಯ ಗೂಳಿಗೌಡ ಅನ್ನೋನು. ದಯವಿಟ್ಟು ನೀವು ಎಮ್ ಎಲ್ ಎ ಸಾಹೇಬರು ಸೂಕ್ತವಾಗಿ ಅವನ ಮೇಲೆ ಕ್ರಮ ತಗೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ನಾವು ಎಲ್ಲ ಸೇರ್ಕೊಂಡು ಉಗ್ರ ಇಲ್ಲಿನ ಜನಗಳನ್ನೆಲ್ಲ ಸೇರ್ಸ್ಕೊಂಡು ಉಗ್ರವಾದ ಹೋರಾಟ ಮಾಡ್ಬೇಕಾದ್ರೆ ತಮ್ಮ ನಾವು ತಮ್ಮ ಮುಖಾಂತರ. ದಯವಿಟ್ಟು ನನ್ನ ಹೇಳಿಕೆನ ರಾಜಕೀಯವಾಗಿ ಪರಿಗಣಿಸಬೇಡಿ. ಇದು ಸಾಮಾನ್ಯವಾಗಿ ಒಬ್ಬ ಪ್ರ ಪ್ರಜೆಯಾಗಿ ನಾನು ಕೇಳ್ತಾ ಇದ್ದೀನಿ. ನಾನು ಇಷ್ಟೇ ಹೇಳೋದು ನಿಮಗೆ, ಯಾಕೆ ಅವ್ರ ಲ್ಯಾಂಡು ಇವ್ರ ಲ್ಯಾಂಡು ಅಂತ ನೀವು ಶಾಸಕರು ಹೇಳಿದ್ದೀರಾ? ನಾವು ಯಾರು ನಮ್ಮ ಲ್ಯಾಂಡಾಗಿರೋ ರೋಟ್ ಹಾಕಿಲ್ವಾ? ಯಾಕೆ ನೀವು ಭೇದ ಭಾವ ಮಾಡ್ತೀವಿ? ನಿಮ್ಮ ಏನು ಲೀಡರ್ ಇದ್ದಾರೋ ಜನ ಇಲ್ಲಿದ್ದ ಜಾಗದಾಗ ಹೋಗಿ ಎರಡೆರಡು ಸಲ ಟಾರ್ ಹಾಕಿದ್ದೀರಾ, ನೀವು ಡ್ರೈನ್ ಮಾಡಿದ್ದೀರಾ. ಯಾಕೆ ಆ ಥರ ಜನ ಇರೋ ಜಾಗದಾಗ ನೀವು ಯಾಕೆ ಟಾರ್ ಹಾಕಿಲ್ಲ ಸ್ವಾಮಿ? ದಯವಿಟ್ಟು ನಮ್ಮ ಕಳಕಳಿ ಮನವಿ, ಇಲ್ಲಿ ರಾಜಕೀಯ ಮಾಡಬೇಡಿ ಸ್ವಾಮಿ. ನಮಗೂ ಎಮ್ ಎಲ್ ಎ ಸ್ವಾಮಿ, ನೀವು ಜನಗಳಿಗೂ ಎಮ್ ಎಲ್ ಎ ಸ್ವಾಮಿ. ನಾವು ಅಷ್ಟೇ ಹೇಳೋದು. ಯಾಕಂದ್ರೆ ಪ್ರತಿ ಸಲ ನಾವು ಇಲ್ಲಿ ನರಕ ಅನುಭವಿಸ್ತಿರೋ ಜನಗಳು ಸ್ವಾಮಿ. ನೋಡಿ, ಇಲ್ಲಿ ಡ್ರೈನ್ ಮಾಡಿದ್ದಾರೆ, ಆ ಡ್ರೈನ್ ಕೆಳಗಡೆ ಎಸ್ಟಿಮೇಟ್ ಆಗಿಲ್ವಂತೆ. ಇಲ್ಲಿನ ಡ್ರೈನ್ ನೀರು ತಗೊಂಡೋಗಿ ಸ್ಯಾನಿಟರಿ ನೀರು ತಗೊಂಡೋಗಿ ರಸ್ತೆ ರಸ್ತೆಗೆ ಬಿಟ್ಟಿದ್ದಾರೆ. ಅವ್ರೇನ್ ಜನನ ದನಗಳ ಸ್ವಾಮಿ ಓಡಾಡಕ್ಕೆ? ದಯವಿಟ್ಟು ನೀವು ಬಂದು ಎಮ್ ಎಲ್ ಎರು ದಯವಿಟ್ಟು ಒಂದ್ಸಲಿ ಕೂಲಂಕುಷ ಪರಿಶೀಲನೆ ಮಾಡಿ ಇಲ್ಲಿ ಏನು ಜನಗಳಿಗೆ ಅವ್ಯವಸ್ಥೆ ಆಗಿದೆ ಅಂತ ದಯವಿಟ್ಟು ನಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ. ದಯವಿಟ್ಟು ನೀವು ಬಂದು ನೋಡಿ, ಫಸ್ಟು ಕಣ್ಣಲ್ಲಿ ನೋಡ್ರಿ ನಿಮಗೆ ಏನು ಪರಿಸ್ಥಿತಿ ಅಂತ. ದಯವಿಟ್ಟು ಆ ಗೂಳಿಗೌಡ ಅಂತ ಇಂಜಿನಿಯರ್ ಉಡಾಪೆ ಅವನ್ನ ದಯವಿಟ್ಟು ಅವನ್ನ ತೆಗ್ದಾಕ್ರಿ, ಫಸ್ಟ್ ಇಲ್ಲ ಸಸ್ಪೆಂಡ್ ಮಾಡ್ರಿ. ಫಸ್ಟ್ ಬಂದು ನೋಡಿ ದಯವಿಟ್ಟು ತಮ್ಮಲ್ಲಿ ಕ್ಷಮೆ ನಾನು ನೋಡಿ ಇನ್ನೊಂದ್ಸಲಿ ನಾನು ದಯವಿಟ್ಟು ನಿಮ್ಮ ಜನಗಳಿಗೋಸ್ಕರ ನಾನು ದಯವಿಟ್ಟು ಪ್ರತಿ ಸಲಿನೂ ನಾನು ಬಡ್ಕೊಂತಾ ಇರ್ತೀನಿ.